ಟಿಫಿನ್ ಎಲ್ಲ ಆಯ್ತು ನೋಡಿ. ಟಿಫಿನ್ ಎಲ್ಲ ಆದ ನಂತರ ಈಗ ನಾನು ಅಡುಗೆ ಕೂಡ ಇಟ್ಟಿದ್ದೀನಿ. ನೀವು ಅನ್ಕೋತಿರ್ಬೋದು ಅಡುಗೆ ಕೂಡ ಮಾಡ್ತಾಯಿದ್ದಾರೆ, ಬಟ್ ಇನ್ನೂ ಏನು ಸ್ಟ್ರಗ್ ಕೂಡ ಬಿಚ್ಚಿಲ್ಲ ನೀವು ಅಂತಂದು. ತುಂಬ ಅಂದರೆ ತುಂಬ ಚಳಿ ಇದೆ ನೋಡಿ. ಹಾಗಾಗಿ ಯಾರು ಏನಾದರೂ ಅಂದ್ಕೊಂಡ್ರೂ ಪರವಾಗಿಲ್ಲ, ನನ್ನ ಹೆಲ್ತ್ ನನಗೆ ಇಂಪಾರ್ಟೆಂಟ್. ಹಾಗಾಗಿ ನಾನೀಗ ಇದನ್ನು ಹಾಕ್ಕೊಂಡಿನೇ ಅಡುಗೆ ಮಾಡ್ತಾಯಿದ್ದೀನಿ. ಟಿಫಿನ್ ಕೂಡ ಆಗಿದೆ ನೋಡಿ. ಟಿಫಿನ್ ಆದ ನಂತರ ಈಗ ನಾನು ಅಡುಗೆ ಬಂದುಬಿಟ್ಟು ನೋಡ್ತಾ ಇರ್ಬೋದು ನೀವು, ಬೇಳೆ ಕೂಡ ಬೆಂದಿದೆ ನೋಡಿ. ಆಲ್ರೆಡಿ ನಾನು ಕುಕ್ಕರ್ನಲ್ಲಿ ಇಟ್ಟಿದ್ದೆ. ಇವತ್ತು ಒಂದು ಸ್ವಲ್ಪ ಮೆಣಸಿಕಾಯಿ, ಜೀರಿಗೆ, ನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ನಾನು ಇವಾಗ ಇದನ್ನು ಏನಂತಾರೆ ಕುಕ್ಕರ್ ವಿಜಿಲ್ ಬರ್ಸಿದ್ದೀನಿ ನೋಡಿ ಆಲ್ರೆಡಿ. ಅದಾದ ನಂತರ ಈ ಕಡೆ ರೈಸಿಗೆ ಕೂಡ ಇಟ್ಟಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀನು ನೀವು. ಯಾಕಂದರೆ ಚಪಾತಿ, ರೊಟ್ಟಿ, ನಂತರ ಥಾಲಿಪೆಟ್ಟು ಏನಾರ ಮಾಡ್ಕೊಳ್ಳೋಣ ಅಂದ್ರೆ ಬಾಯಿ ಟೇಸ್ಟ್ ಇಲ್ಲ ನೋಡಿ. ಹಾಗಾಗಿ ನನಗೆ ಸ್ವಲ್ಪ ಪರವಾಗಿಲ್ಲ. ಮಗಳು ಕೇಳಿದೆ ನನ್ನ ಮಗಳಿಗೆ ಮಾಡೋಣ ಅಂತ, ಮಾಡ್ತೀನಿ ಅಂತ. ಬಟ್ ಬೇಡಮ್ಮ, ಸುಮ್ಮನೆ ಮಾಡಿದರೆ ವೇಸ್ಟ್ ಆಗುತ್ತಾ, ನನಗೆ ಬೇಡ, ನಾನು ಅನ್ನ ತಿಳಿಸಾರು ಊಟ ಮಾಡ್ತೀನಿ, ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ ಸಾರು ಮಾಡಂತ ಹೇಳಿದಾಳೆ. ಒಗ್ಗರಣೆಗೆ ನಾನು ಒಂದು ಸ್ವಲ್ಪ ಮೆಣಸು ಕೂಡ ಹಾಕ್ಬೇಕು ಅನ್ಕೊಂಡಿನಿ ನೋಡಿ. ಮೆಣಸು ಜೀರಿಗೆ ಹಾಕಿದರೆ ಸ್ವಲ್ಪ ಕೆಮ್ಮು ನೆಗಡಿ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪನೇ ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕಿ ಕುಕ್ಕರ್ ಕೂಡ ಆಗಿದೆ. ಈಗ ಒಗ್ಗರಣೆ ಕೂಡ ಕೊಡಬೇಕು. ಈ ಕಡೆ ಅನ್ನ ಕೂಡ ರೆಡಿ ಆಗ್ತಾಯಿದೆ. ಟೈಮ್ ಸರಿ ಇಲ್ಲ ಅಂತಂದರೆ ಒಂದ್ರ ಮೇಲೆ ಒಂದು ಇದೇ ಥರನೇ ಆಗ್ತಾ ಇರ್ತವೆ, ನೋಡ್ತಾ ಇರ್ಬೋದು. ಏನಂದರೆ ಬೆಳಗ್ಗೆ ಆರು ಗಂಟೆಗೇ ಕರೆಂಟ್ ಹೋಗಿದೆ ಅಂತ ನೋಡಿ, ನನಗೂ ಕೂಡ ಗುರ್ತಿರಲಿಲ್ಲ. ಈಗ ಹೊರಗಡೆ ನಾನು ಟಿಫನ್ ಮಾಡಿ ತಟ್ಟೆ ಇಡ್ಲಿಕ್ಕೆ ಹೋಗಿದ್ದೆ ಹೊರಗಡೆ. ಆವಾಗ ನಮ್ಮ ಎದುರು ಮನೆ ಅಜ್ಜಿ ಕೂಡ ಕೇಳಿದರು, ಪ್ರಿಯಾ ನಿಮ್ಮ ಮನೇಲಿ ಕರೆಂಟ್ ಇದೀನಾ ಇದೇನಾ ಅಂತ ಕೇಳಿದ್ರು ಅವರು. ಇಲ್ಲ ಅಜ್ಜಿ, ನಾನು ಎದ್ದಾಗಿಂದಂತೂ ಕರೆಂಟ್ ಇಲ್ಲ, ಇನ್ವರ್ಟ್ರ್ ಮೇಲೇ ನಡೀತಾ ಇದೆ ಅಂತಂದೆ. ಇಲ್ಲ ಬೆಳಗ್ಗೆ ಆರಕ್ಕೆ ಹೋಗಿದೆ, ಸಾಯಂಕಾಲ ಆರಕ್ಕೆ ಬರುತ್ತಂತ, ಹಾಗಾಗಿ ನಾನು ಹೊರಗಡೆ ಕುತ್ಕೊಂಡಿದ್ದೀನಿ ನೋಡು ಅಂಥೇಳಿ ಅವರು ತಂಗಿ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊತ ಕುತ್ಕೊಂಡಿದ್ರು ಅವರು. ಅವಾಗ ನನಗೆ ಅನಿಸ್ಬಿಟ್ಟು ಬಂದು ಮಗಳಿಗೆ ಹೇಳಿದೆ, ಟಿ ವಿ ಆಫ್ ಮಾಡಿದ್ಲು. ನಂತರ ಆಕಿ ಕೂಡ ಗುಳಿಗೆ ತೊಗೊಂಡು ಟಿಫನ್ ಆದಮೇಲೆ ಮಲ್ಕೊಂಡಿದ್ದಾಳೆ ನೋಡಿ. ಈಗ ನಾನು ಕೂಡ ವಿಡಿಯೋ ಮಾಡ್ಬೇಕಂತಂದರೆ ಸ್ವಲ್ಪ ನೋಡಿ ನೋಡ್ತಾ ಇರ್ಬೋದು ನೀವು. ಲೈಟ್ ಕೂಡ ಎಲ್ಲ ಬೇಕಾಗುತ್ತಾ, ಬಟ್ ಇನ್ವರ್ಟ್ರ್ ಯಾವಾಗ ಕೈ ಕೊಡುತ್ತಾ ಗೊತ್ತಾಗಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ. ಕರೆಂಟ್ ಇದ್ರಂತೂ ಮಾಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ, ಇಲ್ಲಾಂದರೆ ಅಷ್ಟು ಬೆಳಕು ಬರೋದಿಲ್ಲ ನಮ್ಮ ಕಿಚನ್ನಲ್ಲಿ. ಒಂದಾದ್ರೂ ಲೈಟ್ ಹಾಕ್ಬೇಕಾಗತ್ತೆ ನಾನು. ಹಾಗಾಗಿ ಕುಡಿಯೋಕೆ ನೀರು ಕೂಡ ನೋಡಿ ಇಷ್ಟಿದಾವೆ ನೋಡಿ, ಈಗ ಇಷ್ಟು ಬಂದಿದ್ದಾವೆ. ಇಷ್ಟರಲ್ಲಿನೇ ಸಾಯಂಕಾಲ ತನಕ ನೀರು ಯೂಸ್ ಮಾಡ್ಬೇಕು ನಾನು. ಈಗ ಅಡುಗೆ ಕೂಡ ಇಟ್ಟಿದ್ದೀನಲ್ಲ, ಏನೂ ಇಲ್ಲ, ಚಪಾತಿ ಏನಾರ ಮಾಡೋಣ. ಆಲೂಗಡ್ಡೆ ಕೂಡ ತರಿಸಿದ್ದೆ ನೋಡಿ, ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮಗಳು ಬೇಡ ಅಂದಿದ್ದಕ್ಕೆ ಬಿಟ್ಟೆ. ಯಾಕಂದರೆ ಸುಮ್ಮನೆ ಮಾಡಿ ತಿನ್ನೋರು ಇಲ್ಲ ಅಂದರೆ ಏನು ಮಾಡೋದು, ವೇಸ್ಟ್ ಆದ್ರಂತ ಅನ್ನ ಸಾಂಬಾರು ಮಾಡ್ತೀನಿ, ನಾಳೆ ಬೇಕಾದ್ರೆ ನೋಡೋಣ ಅಂತ ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು.
ಓಕೆ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೂಡ ಕೇಳ್ತೀನಿ ನೋಡಿ. ಯಾಕಂದರೆ ಗುಳಿಗೆ ಅದೆಲ್ಲ ತೊಗೋಬೇಕಲ್ಲ, ಟೈಮ್ ಸರಿಗೆ ಊಟ ಆಗಬೇಕು. ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ ನೋಡಿ. ಯಾಕಂದರೆ ಒಂದು ವಾರದ್ದಿರುತ್ತಲ್ಲ, ಒಂದೇ ದಿನ ಅಂತ ಆಗೋದಿಲ್ಲ. ಹಾಗಾಗಿ ಬನ್ನಿ ನೋಡಿ, ಈ ರೀತಿ ಎಲ್ಲ ಬೇಳೆ ಬೆಂದಿದೆ ನೋಡಿ. ನೋಡ್ತಾ ಇರ್ಬೋದು. ಸ್ವಲ್ಪ ಮೆಣಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ವಿಜಿಲ್ ಬರ್ಸ್ಬಿಟ್ಟಿದ್ದೀನಿ ಇದರಲ್ಲೇ. ಹಸಿ ಮೆಣಸಿಕಾಯಿ ಸಾರು ಅಂತಲೇ ಹೇಳ್ಬೋದು. ಸ್ವಲ್ಪ ತಿಳಿಯಾಗಿ ಮಾಡಂದಿದ್ದಾಳೆ ಮಗಳು. ಹಾಗೆ ಒಂದು ಸ್ವಲ್ಪ ಮೆಣಸು ಜೀರಿಗೆ ಕೂಡ ಒಗ್ಗರಣೆಗೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ. ಈ ಕಡೆ ಕೂಡ ಆಲ್ರೆಡಿ ರೈಸ್ ಕೂಡ ಇಟ್ಟಿದ್ದೀನಿ ನಾನು. ಇನ್ನೂ ಸ್ವಲ್ಪ ಉಪ್ಪಿಟ್ಟು ಕೂಡ ಉಳಿದಿದೆ ನೋಡಿ, ತೋರಿಸ್ತೀನಿ ನೋಡಿ ಎಷ್ಟು ಉಪ್ಪಿಟ್ಟಿದೆ. ಯಾಕಂದರೆ ಖರ್ಚು. ಈ ಕಡೆ ಹುಣ್ಸೆಹಣ್ಣು ಕೂಡ ನಾನು ಹಾಕಿಟ್ಟಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಜ್ಯೂಸ್ ಕೂಡ ಮಾಡಿಕೊಟ್ಟೆ ನೋಡಿ ಮಗಳಿಗೆ, ಬಟ್ ಮರ್ತೋಗ್ಬಿಡುತ್ತೆ ವೀಡಿಯೋ ಮಾಡ್ಕೊಳ್ಳೋದು. ಆ್ಯಪಲ್ ಜ್ಯೂಸ್ ಕೂಡ ಮಾಡಿಕೊಟ್ಟೆ, ಯಾಕಂದರೆ ಹೆಚ್ಚಿ ಕೊಟ್ಟಿದ್ದೆ ಅವಳಿಗೆ ಹಣ್ಣು. ಹಾಯ್ ಫ್ರೆಂಡ್ಸ್, ಬನ್ನಿ ಮಗಳಿಗೆ ನೈಟ್ ಊಟ ಹಾಕ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟ ಇಷ್ಟ ಅನ್ನ ಹಾಕ್ಸ್ಕೊಂಡಿದ್ದಾಳೆ. ಒಂದು ಹಪ್ಪಳ ಬಿಸಿ ಮಾಡಿಕೊಟ್ಟಿದ್ದೀನಿ ನೋಡಿ. ಈ ಕಡೆ ಟೀ ಮಾಡಲಿಕ್ಕೆ ಇಟ್ಟೀನಿ, ತಗೋಪಿ. ಹಾಯ್ ಫ್ರೆಂಡ್ಸ್, ಬನ್ನಿ ಸಾಂಬಾರು ಬಿಸಿ ಇಟ್ಟಿದ್ದೀನಿ. ಸ್ವಲ್ಪ ಅನ್ನ ಮಾಡ್ಬೇಕು ನೋಡಿ. ಅನ್ನ ಮಾಡಿದ ನಂತರ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಎಷ್ಟು? ಟೈಮ್ ಬಂದು ಏಳು ಗಂಟೆ ಹದಿನೈದು ನಿಮಿಷ ಆಗಿದೆ ನೋಡಿ. ಇನ್ನೂ ಕರೆಂಟ್ ಬಂದೇ ಇಲ್ಲ. ಇಷ್ಟೊತ್ತನ ಬಿಟ್ಟು ಈಗೆಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಮಗಳಿಗೆ ಕೂಡ ಒಂದು ಸ್ವಲ್ಪ ಊಟಕ್ಕೆ ಹಾಕಿಕೊಟ್ಟೆ, ಯಾಕಂದರೆ. ಹಾಯ್ ಫ್ರೆಂಡ್ಸ್, ಬನ್ನಿ ಟೈಮ್ ಬಂದು ಏಳು ಗಂಟೆ ಹದಿನೈದು ನಿಮಿಷ ಆಗಿದೆ. ಇನ್ನೂ ಕರೆಂಟ್ ಕೂಡ ಬಂದಿಲ್ಲ ನೋಡಿ. ನೋಡ್ತಾ ಇರ್ಬೋದು. ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ, ಹಪ್ಪಳ ಬಿಸಿ ಮಾಡಿಟ್ಟಿದ್ದೀನಿ, ನಂತರ ಸಾಂಬಾರು ಕೂಡ ಬಿಸಿ ಮಾಡಿದ್ದೀನಿ. ಮಗಳಿಗೆ ಕೂಡ ಸ್ವಲ್ಪ ಊಟ ಮಾಡಿ ಗುಳಿಗೆ ತಗೋ ಅಂಥೇಳಿ ಊಟಕ್ಕೆ ಕೂಡ ಹಾಕ್ಕೊಟ್ಟೆ ನೋಡಿ ನಾನು. ಇಷ್ಟೊತ್ತಿಗಾದರೂ ಕೂಡ ಕರೆಂಟ್ ಬರಲೇ ಇಲ್ಲ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನನ್ನ ಬ್ಯಾಕ್ಗ್ರೌಂಡೆಲ್ಲ ಎಷ್ಟು ಕ್ಲೀನಾಗಿದೆ ಅಂತೇಳಿ. ಬನ್ನಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಮಕ್ಕಳದೆಲ್ಲ ಒಂದು ಸ್ವಲ್ಪ ಬಟ್ಟೆ ಕೂಡ ಇತ್ತು ನೋಡಿ, ಹಾಗೆ ಕೊಟ್ಟೆ ನಾನು. ಅಂದರೆ ಬೇರೆದವರಿಗೆ ಸ್ವಲ್ಪ ನಮ್ಮ ಮನೆ ಬಟ್ಟೆ ಕ್ಲೀನ್ ಮಾಡ್ಲಿಕ್ಕೆ ಬರ್ತಿದ್ರು ಮೊದಲು, ಕೆಂಚಮ್ಮ ಅಂತೇಳಿ. ಆಕಿ ಮಗಳಿಗೆ ಕೂಡ ಸ್ವಲ್ಪ ಕೊಟ್ಟೆ, ಯಾಕಂದರೆ ಮಕ್ಕಳು ಚಿಕ್ಕ ಇದಾವಲ್ಲ, ಹೀಗೆ ಹಾಕ್ಕೊಂಡ್ರೆ ಹಾಕ್ಕೋಬೋದು ನೋಡಿ, ಅವರಿಗೆ ಆಗುತ್ತಂಥೇಳಿ ಕೊಟ್ಟೆ. ಯಾಕಂದರೆ ಸುಮ್ಮನೆ ವೇಸ್ಟ್ ಆಗೋದಕ್ಕಿಂತ ಕೊಟ್ಟು ಖಾಲಿ ಮಾಡಿದೆ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋ ಮುಂದೆ ಮತ್ತೆ ಸಿಗ್ತೀನಂತ ನಾನು ನಿಮ್ಮ ಜೊತೆ.
ನೋಡಿ ಫ್ರೆಂಡ್ಸ್, ಇನ್ನೂ ಕರೆಂಟ್ ಕೂಡ ಬಂದಿಲ್ಲ. ನಾನು ಕೂಡ ಇಷ್ಟೊತ್ತು ಹೊರಗಡೆ ಎಲ್ಲ ಹಾಕಿದ್ದೆ, ಯಾಕಂದರೆ ಬಟ್ಟೆ ತೊಳಿಲಿಕ್ಕೆ ಲೇಟಾಗಿ ಬಂದಿದ್ಲು. ಹಾಗಾಗಿ ಯಾಕಂದ್ರೆ ನಾಳೆ ಬಂದು ಬಟ್ಟೆ ಒಗಿ ಅಂತ ಹೇಳ್ಬೇಕಂದ್ರೂ ಕೂಡ ನಾಳೆ ಬರೋದಿಲ್ಲ ಅಂತ, ರಜೆ ಮಾಡ್ತಾಳಂತ. ಹಾಗಾಗಿ ಇವತ್ತು ಬಂದು ತೊಳೆದಾಕಿ ಹೋದ್ಲು ನೋಡಿ. ಯಾಕಂದ್ರೆ ಮತ್ತೆ ಖಾಲಿ ಆದರೆ ಕಷ್ಟ ಕರೆಂಟ್ ಇನ್ವರ್ಟ್ರ್ ಅಂಥೇಳಿ ನಾನು ಕೂಡ ತೆಗೆದಿದ್ದೆ ನೋಡಿ. ನೋಡ್ತಾ ಇರ್ಬೋದು, ಬಟ್ಟೆ ಕೂಡ ಈಗ ಬಂದು ತೊಳೆದಾಕಿ ಹೋಗಿದ್ದಾಳೆ. ಈಗ ಜಸ್ಟ್ ಒಳಗಡೆ ಬಂದು ನಾನು ಟೀಗಿಟ್ಟು ಹಾಗೆ ವಿಡಿಯೋ ಕೂಡ ಮಾಡ್ಕೋಣ ಅಂತ ಮಾಡ್ಕೋತಾ ಇದ್ದೆ. ನೋಡ್ತಾ ಇರ್ಬೋದು ನೀವು. ಹಾಯ್ ಫ್ರೆಂಡ್ಸ್, ಬನ್ನಿ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಇದು ನೆಕ್ಸ್ಟ್ ಡೇದು ವಿಡಿಯೋ, ಅಂದರೆ ಇವತ್ತಿನ ವಿಡಿಯೋ. ಬೆಳಿಗ್ಗೆ ಏನೆಲ್ಲ ಆಯ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಫ್ರಿಜ್ಜಿನಲ್ಲಿರುವಂಥ ತರಕಾರಿ ಬಾಕ್ಸ್ಗಳೆಲ್ಲ ತೊಳಿಲಿಕ್ಕೆ ಹಾಕಿದ್ದೆ ನೋಡಿ. ಎಲ್ಲ ತೊಳೆದು ಕೊಟ್ಟಿದ್ರಿಲ್ಲ. ಈಗ ಫ್ಯಾನ್ ಗಾಳಿಗೆ ಒಂದು ಸ್ವಲ್ಪ ನೀರೆಲ್ಲ ಇಳ್ಕೊಳ್ಳಿ ಅಂತೇಳಿ ಹಾಕಿದ್ದೆ. ಹಾಗೆ ಬಟ್ಟೆ ಕೂಡ ಸ್ವಲ್ಪ ಒಗ್ದಿದ್ದಿತ್ತಲ್ಲ, ಮಡಿಚಿಟ್ಕೋಬೇಕು ನೋಡಿ. ಅದಾದ ನಂತರ ಪಾತ್ರೆ ಸಾಮಾನು ಕೂಡ ತೊಳೆದಿಟ್ಟು ಹೋಗಿದ್ದರು. ನೆನ್ನೆದ್ದಿದು ಪಾತ್ರೆ ಸಾಮಾನು, ಬಟ್ ಇವತ್ತೇನು ಕೆಲಸದವ್ರು ಬಂದಿರಲಿಲ್ಲ. ಹಾಗಾಗಿ ನೆನ್ನೆದ್ದೇ ಎಲ್ಲ ಪಾತ್ರೆ ಸಾಮಾನಿತ್ತು. ಹಾಗೆ ನಾನು ಬೆಳಗ್ಗೆ ಎದ್ದು ಬ್ರಷ್ ಮಾಡ್ಕೊಂಡು ಬಂದು ವಿಡಿಯೋ ಕಣ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿಕೊಂಡೆ ನೋಡಿ. ಈಗ ಸಾಮಾನು ಕೂಡ ಶಿಫ್ಟ್ ಮಾಡ್ತೀನಿ. Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಇವತ್ತೇನು ಅಷ್ಟೇನು ಲೇಟಾಗಿ ಎದ್ದಿಲ್ಲ ನೋಡಿ, ಸ್ವಲ್ಪ ಬೇಗನೆ ಎದ್ದಿದ್ದೆ. ಎದ್ದು ಸ್ನಾನ, ನಂತರ ಏನು ಬಿಸಿನೀರಾಯಿತು, ಚಹಾ ಆಯಿತು, ನಂತರ ಈಗ ಟಿಫನ್ ಕೂಡ ಆಯ್ತು ನೋಡಿ. ಇನ್ನು ಮಗಳು ಕೂಡ ಮಲಗಿದ್ದಾಳೆ, ನಮ್ಮ ಮನೆಯವರು ಕೂಡ ಹೊರಗಡೆ ಹೋಗಿದ್ದಾರೆ. ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ವಿಡಿಯೋ ಕಂಟಿನ್ಯೂ ಆಗಿರುತ್ತೆ ನೋಡಿ. ಹಾಗಾಗಿ ಈಗ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಟಿಫನ್ ಏನು ವಿಡಿಯೋನ ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ಟಿಫನ್ ಕೂಡ ಆಯಿತು. ಇನ್ನೂ ಒಂದು ಸ್ವಲ್ಪ ಮೆಡಿಸನ್ ಎಲ್ಲ ಇದೆ ನೋಡಿ. ಅದಾದ ನಂತರ ಸ್ವಲ್ಪ ಫುಲ್ ಆರಾಮಂತಾನೆ ಹೇಳ್ಬೋದು ನೋಡಿ. ಆದ್ರೆ ಬಟ್ ಮಗಳಿಗೆ ಮಾತ್ರ ಇನ್ನೂ ಸ್ವಲ್ಪ ಫೀವರ್ ಇದ್ದಾವೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಡೈಲಿ ರೊಟೀನ್ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಅಡುಗೆನ ಏನು ಮಾಡ್ತೀನಿ ಏನಿಲ್ಲ ಅನ್ನೋದು ಕೂಡ ನಿಮ್ಮ ಜೊತೆ ಆದರೆ ಶೇರ್ ಮಾಡ್ತೀನಿ. ಅಡುಗೆ ಅಂತ ಅಂದ್ಕೊಂಡು ಬಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ನೋಡೋಣ, ಹಂಗೇನಾರ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ಕೋತೋಗಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ. ಹೊರಗಡೆ ತುಂಬ ಬಿಸಿಲಿದೆ, ಬಟ್ ಒಳಗಡೆ ಮಾತ್ರ ಚಳಿ ಚಳಿ ಅನ್ನಿಸ್ತಾ ಇದೆ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಸ್ನಾನ ಗೀನ ಎಲ್ಲ ಆದ ನಂತರ ಟಿಫನ್ ಕೂಡ ಆಯಿತು ನೋಡಿ ನಂದು, ನಮ್ಮ ಮನೆಯವ್ರದ್ದು. ಮಗಳು ಕೂಡ ಇನ್ನೂ ಮಲಗಿದ್ಲಲ್ಲ, ಯಾಕಂದರೆ ರಾತ್ರಿ ಅವಳಿಗೆ ನಿದ್ದೆ ಸರಿಯಾಗಿರಲಿಲ್ಲ, ತುಂಬ ಜ್ವರ ಕೂಡ ಇತ್ತು, ನಂತರ ವಾಮಿಟ್ ಕೂಡ ಮಾಡ್ಕೊಂಡಿದ್ಲು. ಹಾಗಾಗಿ ನಾನು ಕೂಡ ಎಬ್ಬಿಸ್ಲಿಕ್ಕೆ ಹೋಗಲಿಲ್ಲ ನೋಡಿ. ಅಡುಗೆ ಕೂಡ ರೆಡಿ ಮಾಡಿಕೊಂಡು ಎಬ್ಸಿದ್ರಾಯ್ತು. ನಂತರದಲ್ಲಿ ಆಕೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬ್ರಷ್ ಎಲ್ಲ ಮಾಡಿದ ನಂತರ ಬಿಸಿನೀರು ಕೊಟ್ಟು ನಂತರ ಒಂದು ಸ್ವಲ್ಪ ಸಜ್ಜಿಗೆ ಕೂಡ ಮಾಡ್ತಾಯಿದ್ದೀನಿ ನಾನು. ಸಜ್ಜಿಗೆ ಅಂತಂದರೆ ನೀವೇನು ಸಿರಾ ಅಂತ ಕರಿಬೋದು.
ನಾವಂತೂ ಸಜ್ಜಿಗೆ ಅಂತ ಕರಿತೀವಿ, ಇಲ್ಲಾಂದ್ರೆ ಸೀರಾ ಅಂತ ಕರಿಬೋದು ನೋಡಿ. ಅದು ಕೂಡ ಮಾಡಿದೆ ನಾನು, ಕಲರ್ ಗಿಲರ್ ಏನು ಹಾಕಿ ಮಾಡಲಿಲ್ಲ. ಉಪ್ಪಿಟ್ಟು ರವಂದು ಹಿಂದನೂ ಮಾಡ್ಬೋದು, ಇಲ್ಲಾಂದ್ರೆ ಬಾಂಬೆ ರವೆ ಇಲ್ಲ ಉಪ್ಪಿಟ್ಟು ಸಣ್ಣ ರವೆ ಅಂತ ಏನು ಕರಿತೀವಲ್ಲ ಅದರಿಂದ ಆದರೂ ಕೂಡ ಮಾಡ್ಬೋದು ನೋಡಿ. ಬೆಲ್ಲ ಹಾಕಿದರೆ ಸ್ವಲ್ಪ ಚಳಿ ಕೂಡ ಇದೆಯಲ್ಲ ಆ ಸಜ್ಜಿಗೆಗೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಸ್ವಲ್ಪ ಉಪ್ಪಿಟ್ಟು ಒಂದು ಏನಂತಾರೆ ಸಜ್ಜಿಗೆ ಕೂಡ ಮಾಡಿ ಇಡೋಣ. ಹಾಗೆ ಎಬ್ಸೋಣ, ಅವಳು ಕೂಡ ಒಂದು ಸ್ವಲ್ಪ ಬಿಸಿನೀರು ಕೂಡ ಕಾಯಿಸಿ ಇಡೋಣ. ಮುಖ ಆದರೂ ತೊಳ್ಕೊಂಡ್ರೆ ಚಳಿ ಭಾಳ ಇದೆಯಲ್ಲ, ಹಾಗಾಗಿ ಬಿಸಿನೀರು ಕೂಡ ಇಟ್ಟಿದ್ದೀನಿ ಆಕೆಗೆ. ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು ಸ್ವಲ್ಪ ಕುಡೀಲಿ ಅಂತೇಳಿ ರೆಡಿ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆ ಬಂದು ಏನಂತಾರೆ ಆಲೂಗಡ್ಡೆ ಕೂಡ ಬೇಯಲಿಕ್ಕೆ ಹಾಕಿದ್ದೀನಿ. ನಂತರ ತರಕಾರಿ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ನಾನು. ಈರುಳ್ಳಿ ಬಂದು ನೋಡಲಿಕ್ಕೆ ತುಂಬ ಒಣಗಿದ ಗಡ್ಡಿ ಥರ ಕಾಣಿಸ್ತಾವೆ ನೋಡಿ. ಒಳಗಡೆ ಮಾತ್ರ ತುಂಬ ಕೆಟ್ಟೋಗ್ಬಿಟ್ಟಿದ್ದು, ಕೊಳ್ತೋಗ್ಬಿಟ್ಟಿದ್ದು. ಹಾಗೆ ತುಂಬ ಅಂದ್ರೆ ತುಂಬ ಕಣ್ಣು ಉರಿತಾ ಇದ್ದು ನೋಡಿ. ಈರುಳ್ಳಿಯಿಂದ ಇವತ್ತು ನಾನು ಹತ್ಬಿಟ್ಟೆ ಅಂತಲೇ ಹೇಳ್ಬೋದು, ಅಷ್ಟು ಕಣ್ಣು ಉರಿ ಉರಿ ಇದ್ದು ನೋಡಿ. ಯಾಕಂದರೆ ಒಳಗಡೆ ಕೆಟ್ಟೋಗ್ಬಿಟ್ಟಿದ್ದು ನೋಡಿ ಈರುಳ್ಳಿ ಬಂದು. ಹಾಗೆ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೆ ನಾನು. ಯಾಕೆ ಅಂತಂದರೆ ಅದು ಇಳಿಗೆ ಅಂತೇನು ಯೂಸ್ ಮಾಡ್ತೀನಲ್ಲ ನಾನು, ಅದು ಸ್ವಲ್ಪ ಮಂಡ ಆಗಿತ್ತು ನೋಡಿ. ಅಂದರೆ ಜಾಸ್ತಿ ಈರುಳ್ಳಿ ಏನು ಕಟ್ ಮಾಡಿದರೂ ಕಟ್ಟಾಗ್ತಿರ್ಲಿಲ್ಲ. ಹಾಗಾಗಿ ಚಾಕುನಿಂದನೇ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿ ಇಟ್ಕೊಂಡು ಚಾಪರಿಂದ ಆಮೇಲೆ ನೈಸಾಗಿ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಈಗ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಅದಾದ ನಂತರ ಸ್ವಲ್ಪ ಹಿಟ್ಟು ಕೂಡ ಕಲಸಿಡ್ತೀನಿ ನೋಡಿ ನಾನು, ಚಪಾತಿ ಮಾಡೋಣ. ಮಗಳಿಗೆ ಕೇಳಿಬಿಟ್ರೆ ಸುಮ್ಮನೆ ಬೇಡ ಅಂತಾಳೆ ಅಂತೇಳಿ ನಾನು ಚಪಾತಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಟಿಫನಿಗೆ ಬಂದು ಅವಲಕ್ಕಿ ಒಗ್ಗರಣೆ ಮಾಡಿದ್ದೀನಿ. ಬಟ್ ಅವಳು ಹೇಳೋದ್ರಾಗ ಅದು ಕೂಡ ತಣ್ಣಗಾಗಿ ಹೋಗ್ಬಿಟ್ಟಿರುತ್ತೆ. ನೋಡೋಣ, ಸಜ್ಜಿಗೆ ಕೂಡ ಮಾಡಿಟ್ಟಿರ್ತೀನಲ್ಲ, ಏನು ಬೇಕು ಅದು ಕೇಳಿ ಸ್ವಲ್ಪ ಬಿಸಿ ಮಾಡಿ ಕೊಟ್ರೆ ಆಯ್ತು ಅಂತೇಳಿ. ಹಾಗೆ ಕೂತ್ಕೊಂಡ್ರೆ ಟೈಮ್ ಕೂಡ ಹೋಗ್ಬಿಡುತ್ತೈತಿ, ನಂತರ ಅಡುಗೆ ಕೂಡ ಲೇಟ್ ಆಗುತ್ತಂತೇಳಿ ಅಡುಗೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ ನಾನು. ನಮ್ಮ ಮನೆಯವ್ರು ಕೂಡ ಒಂದೊಂದು ಟೈಮು ಅಡುಗೆ ಮಾಡಿರ್ಲಾರ್ದಾಗ ಬಂದು ಊಟಕ್ಕೆ ಹಾಕಂತ ಕೇಳ್ತಾರೆ. ಅಡುಗೆ ಎಲ್ಲ ರೆಡಿ ಇದ್ದು ಫೋನ್ ಮಾಡಿ ಊಟಕ್ಕೆ ಬರ್ರಿ ಅಂದರೆ, ಇಲ್ಲ ನಾನು ಸ್ವಲ್ಪ ಲೇಟ್ ಆಗುತ್ತೆ, ಕೆಲಸ ಇದಾವೆ ಅಂತಾರೆ. ಏನು ನಮ್ಮ ಮನೇಲಿ ಹಿಂಗೇನ, ನಿಮ್ಮ ಮನೇಲಿ ಹಿಂಗೇನ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ. ಬನ್ನಿ ಫ್ರೆಂಡ್ಸ್, ನಿನ್ನೆ ತಮ್ಮೇಲಲ್ಲಿ ನಾನು ಹರಕೆ ಹನ್ನೆರಡು ವರ್ಷ ಅನ್ ಹರಕೆನ ತೀರಿಸ್ಬೇಕೋ ಬೇಡ ಅಂತ ಕೇಳಿದ್ನಲ್ಲ, ಅದರಲ್ಲಿ ಒಬ್ಬರು ನನಗೆ ಕೇಳಿದ್ರು ನೋಡಿ. ಯಾರು ಏನಂತೇಳಿ ಬೇಡ ಅಷ್ಟೇ ಹೇಳ್ತೀನಿ ನಾನು, ಅವ್ರೇನು ಕೆಟ್ಟದಂತೆಲ್ಲ ಕೇಳಿದ್ದು, ಯಾಕೆ ಈ ರೀತಿ ಯಾಕಿದ್ದೆಲ್ಲ ಅಂತ ಕೇಳಿದ್ರು ನನಗೆ. ಬಟ್ ಹರಕೆ ಹನ್ನೆರಡು ವರ್ಷ ಅಂತ ನನಗೂ ಗುರ್ತು. ಬಟ್ ತಾತನ ಜಾತ್ರೆಗೆ ನಾನು ಹೂವು ಅದನ್ನೆಲ್ಲ ಈ ಸರಿ ಒಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡಿನಿ, ನೆಕ್ಸ್ಟ್ ಇಯರ್ ನಾನು ಅದನ್ನೆಲ್ಲ ಮುಟ್ಟಿಸ್ತೀನಿ ಅಂತ ಹೇಳಿದ್ನೆಲ್ಲ ಹರಕೆನ, ಹಾಗಾಗಿ ಆ ರೀತಿ ನಾನು ಹೆಡ್ಲೈನ್ ಹಾಕಿದ್ದೆ. ಬಟ್ ಅವ್ರು ಕೇಳಿದ್ರು ಅಷ್ಟೇ, ನಾನು ಕೂಡ ಅಷ್ಟೇ ಆನ್ಸರ್ ಮಾಡಿದೆ. ಏನೋ ವಿಡಿಯೋದಲ್ಲಿ ನೆನಪಾಯಿತು, ಹೇಳ್ಬೇಕಂತ ಅನ್ನಿಸ್ತು ನೋಡಿ, ಹಾಗಾಗಿ ಹೇಳಿದೆ ನಾನು. ಡೈಲಿ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ವಾರದಲ್ಲಿ ಒಂದು ಮೂರು ಜನ ನಾಲ್ಕು ಜನ ನನಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಕೂಡ ಆಗ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ನಾನು ಕೂಡ ವೀಡಿಯೋ ಇನ್ಮೇಲೆ ಕಂಟಿನ್ಯೂ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. ಕಂಟಿನ್ಯೂ ಆಗಿ ವೀಡಿಯೋ ಕೂಡ ಇರುತ್ತೆ. Okay friends, bye, take care.